ಹಾಯ್ ಹಲೋ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಬ್ಲಾಗ್ ಶುರು ಮಾಡೋಣ. ಫ್ರೈಡೇ ಸಂಜೆ ಪೂಜೆ ಆಯಿತು. ಹಾಗೆಯೇ ನೋಡಿ, ಹೊರಗಡೆ ವಾತಾವರಣ ತಣ್ಣಗಿದೆ. ಹಾಗಾಗಿ ಮಕ್ಕಳೆಲ್ಲ ಒಳಗೆ ಇದ್ದಾರೆ, ಟಿ ವಿ ನೋಡ್ಕೊತ ಒಳಗೆ ಕೂತಿದ್ದು. ಅಡುಗೆ ಮಾಡೋಣ ಅಂಥೇಳಿ ಶುರು ಮಾಡಿದ್ದೆ. ಸಂಜೆಯಲ್ಲಿ ಇವತ್ತು ಚಳಿಗೆ ಚಪಾತಿ ಮತ್ತು ಗೋರಿಕಾಯಿ ಪಲ್ಯನ, ಗೋರಿಕಾಯಿ ತೊಗೊಂಬಂದಿದ್ದೆ, ಪಲ್ಯ ಮಾಡೋಣ ಅಂತ ಬೇಯಿಸಿಟ್ಟಿದ್ದೆ. ಅದನ್ನು ಸ್ವಲ್ಪ ಘಾಟಾಗುತ್ತೆ, ಕೆಮ್ಮಾಗುತ್ತೆ ಅಂತೇಳಿ ನಮ್ಮ ಮನೆಯವರು ಎಲ್ಲ ರೆಡಿ ಮಾಡಿಕೊಟ್ಟೆ ಒಗ್ಗರಣೆ ಮಾಡೋಕ್ಕೆ. ಅದು ಒಗ್ಗರಣೆ ಮಾಡ್ತಾಯಿದ್ರು. ನನ್ನ ಮಗ ಸ್ವಲ್ಪ ತೆಂಗಿನಕಾಯಿ ಎಲ್ಲ ತುರ್ಕೊಡ್ತಿದ್ದ. ನೋಡಿ, ಬೇಯಿಸಿಟ್ಟಿದ್ದೀನಿ ಎಲ್ಲ, ಈರುಳ್ಳಿ ಎಲ್ಲ ಬೇಯಿಸಿ ಅವರು ಒಗ್ಗರಣೆ ಮಾಡ್ಕೊತಾಯಿದ್ರು. ಟೊಮೊಟೊ ಎಲ್ಲ ಸಣ್ಣದಾಗಿ ಹೆಚ್ಚಿ ಕೊಟ್ಟಿದ್ದೆ. ನನ್ನ ಮಕ್ಳಿಗಂತೂ ಒಳಗಡೆನೇ ಇರೋಕ್ಕಾಗಲ್ಲ, ಬೋರಿಂಗು. ಟಿ ವಿ ನೋಡಿಕೊಂಡು ಒಳಗಡೆನೇ ಕೂತ್ಕೊಂಡಿದ್ರು. ಹೊರಗಡೆ ಮಳೆ ಬೇರೆ ಬರ್ತಿತ್ತಲ್ಲ, ಹಾಗಾಗಿ ಒಳಗಡೆನೇ ಇದ್ದರು ಅವರು. ಇವರು ಟೇಸ್ಟಿಯಾಗಿ ಮಾಡ್ತೀನಿ ಅಂತೇಳಿ ಡಿಫ್ರೆಂಟಾಗಿ ಇವತ್ತು ಅವರೇ ಒಗ್ಗರಣೆ ಮಾಡ್ತಿದ್ರು. ಅದು ಘಾಟಿಗೆ ಈ ಕೋಲ್ಡು ಮಳೆ ಬಂದರೆ ಕೆಮ್ಮು ಜಾಸ್ತಿ ಆಗುತ್ತೆ ನನಗೆ. ಈ ರೀತಿ ಘಾಟಾದರೆ ಇನ್ನೂ ಸ್ವಲ್ಪ ಕೆಮ್ಮು ಜಾಸ್ತಿ ಆಗುತ್ತೆ ಅಂಥೇಳಿ ನಾನು ಒಗ್ಗರಣೆ ಮಾಡೋಕ್ಕೆ ಹೋಗಲಿಲ್ಲ, ಒಗ್ಗರಣೆ ಕೆಮ್ಮಾಗುತ್ತೆ ಅಂತ. ಅವರೇ ನೀಟಾಗಿ ಎಲ್ಲ ಟೇಸ್ಟಾಗಿ ಮಾಡ್ತಾರೆ ಅಡುಗೆಗಳನ್ನ. ಹಾಗಾಗಿ ರೆಡಿ ಮಾಡಿ ಕೊಟ್ಬಿಟ್ರೆ ಎಲ್ಲ ಈರುಳ್ಳಿ ಎಲ್ಲ ಹೆಚ್ಚಿ ಪಲ್ಯನ ರೆಡಿ ಮಾಡ್ಕೊತಾರೆ. ಕೆಲವೊಂದೆಲ್ಲ ಚೆನ್ನಾಗಿ ಮಾಡೋದನ್ನ ಕಲ್ತ್ಕೊಂಡ್ಬಿಟ್ಟಿದ್ದಾರೆ ಈಗೀಗ ಅಡುಗೆನ. ಹಾಗಾಗಿ ಟ್ರೈ ಮಾಡ್ತಾ ಇರ್ತಾರೆ. ನಾನು ಹೊರ್ಗೋದಾಗೆಲ್ಲ ಮಕ್ಕಳಿಗೆ ಮಾಡಿಕೊಡ್ತಾರೆ. ನೋಡಿ, ಈರುಳ್ಳಿ ಟೊಮೊಟೊ ಎಲ್ಲ ಒಗ್ಗರಣೆ ಹಾಕಿ ಅದಕ್ಕೆ ಬೇಯಿಸಿರೋಂಥ ಒಂದು ಏನು ಗೋರಿಕಾಯಿ ಇತ್ತು ಅದನ್ನು ಮಿಕ್ಸ್ ಮಾಡ್ಕೊತಾ ಇದ್ದಾರೆ. ಮಿಕ್ಸ್ ಮಾಡಿ ಅದಕ್ಕೆ ಅರಿಶಿನ ಪುಡಿ, ಖಾರದ ಪುಡಿನೂ ಸೇರಿಸಿದ್ದಾರೆ ಮುಂಚೆನೇ. ತುಂಬ ಡಿಫ್ರೆಂಟಾಗಿರುತ್ತೆ. ನೀವು ಇದೇ ರೀತಿ ಮಾಡ್ತೀರಾ ಗೋರಿಕಾಯಿ ಪಲ್ಯ? ಕಮೆಂಟ್ ಮಾಡಿ ಹೇಳಿ. ನಮ್ಮನೇಲಂತೂ ಟೇಸ್ಟಾಗಿತ್ತು ಇವತ್ತು. ಎಲ್ಲ ಮಕ್ಕಳು ಸಹ ಖಾಲಿ ಮಾಡಿದ್ರು ಚೆನ್ನಾಗಿ ತಿಂದು. ಹಾಗಾಗಿ ತುಂಬ ಚೆನ್ನಾಗಿತ್ತು ಪಲ್ಯ ಗೋರಿಕಾಯಿಗೆ. ನೋಡಿ, ಆಮೇಲೆ ಕೊನೆಯದಾಗಿ ಇದಕ್ಕೆ ಸ್ವಲ್ಪ ಇದಕ್ಕೆ ಟೇಸ್ಟ್ ಕೊಡೋದೇ ಇದು ಏನಂತ ಹೇಳಿದ್ರೆ, ಈ ಪೌಡರು ಕಡಲೆಕಾಯಿ ಬೀಜನ ಹುರಿದು ಪುಡಿ ಮಾಡಿ ಹಾಕ್ಕೊಂಡಿರ್ತೀವಿ. ಒಂದು ಮೂರರಿಂದ ನಾಲ್ಕು ಸ್ಪೂನು, ಅಂದರೆ ಕ್ವಾಂಟಿಟಿ ಎಷ್ಟಿರುತ್ತೋ ಅಷ್ಟನ್ನು ನಾವು ಸೇರಿಸ್ಕೊಬೇಕಾಗುತ್ತೆ. ತೆಂಗಿನಕಾಯಿ ತುರಿ ಜಾಸ್ತಿ ಬೇಡ, ಸ್ವಲ್ಪ ಸೇರಿಸ್ಕೊಂಡ್ರೆ ಸಾಕು. ಯಾಕಂದರೆ ಅದು ಪಲ್ಯಕ್ಕೆ ನಾವು ಕಡಲೆಕಾಯಿ ಬೀಜನೂ ಹಾಕಿರ್ತೀವಲ್ವ, ತೆಂಗಿನಕಾಯಿ ಸ್ವಲ್ಪ ತುರಿ ಮಾಡಿಕೊಂಡ್ರೆ ಸಾಕು. ಅದ್ರ ಜೊತೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಉಪ್ಪನ್ನ ಅವರು ಫಸ್ಟೇ ಹಾಕಿದ್ದಾರೆ, ಸಾಲ್ಟು. ಕಾ ಇದು ಏನು ಗೋರಿಕಾಯಿನ ಬೇಯಿಸ್ತೀವಲ್ಲ, ಹಾಗೂ ಸ್ವಲ್ಪ ಹಾಕ್ಕೊಂಡಿರ್ತೀನಿ. ಒಗ್ಗರಣೆಗೆ ಈರುಳ್ಳಿಗೂ ಸ್ವಲ್ಪ ಹಾಕ್ಕೊಂಡಿದ್ದಾರೆ. ಹಾಗಾಗಿ ಸಾಲ್ಟನ್ನ ಏನು ಸೇರಿಸಿಲ್ಲ. ಈಗ ಎಲ್ಲನೂ ಜೊತೆಗೆ ಹಾಕಿ ಮಿಕ್ಸ್ ಮಾಡಿಕೊಂಡ್ರು ಚೆನ್ನಾಗಿ. ಮಿಕ್ಸ್ ಮಾಡಿಕೊಂಡು ಅದಕ್ಕೆ ಟೊಮೊಟೊ ಒಂದು ಅಥವಾ ಎರಡು ಸಾಕು, ತುಂಬ ಬೇಡ, ಪಲ್ಯ ಟೇಸ್ಟ್ ಕೊಡುತ್ತೆ ಚೆನ್ನಾಗಿ ಟೊಮೊಟೊ ಅಂಥೇಳಿ. ಮಿಕ್ಸ್ ಮಾಡಿ ಒಂದು ಎರಡು ನಿಮಿಷ ಅದನ್ನು ಸಿಮ್ಮಲ್ಲಿಟ್ಟು ಹಬೆಲಿ ಬೇಯಿಸಬೇಕು. ಅಂದರೆ ಬೆಂದಿರುತ್ತೆ, ಸ್ವಲ್ಪ ಹಬೆಲಿ ಚೆನ್ನಾಗಿ ಮಿಕ್ ಇದಾಗುತ್ತೆ, ಸಾಫ್ಟಾಗುತ್ತೆ ಅಂಥೇಳಿ. ನೋಡಿ, ಆಮೇಲೆ ಒಂದು ಮಿಕ್ಸ್ ಕೊಡ್ತಾರೆ. ತುಂಬ ಚೆನ್ನಾಗಿರುತ್ತೆ ಪಲ್ಯ.
ನೋಡಿ, ಆಯಿತು, ರೆಡಿ ಆಯಿತು ಪಲ್ಯ. ಬಿಸಿ ಬಿಸಿ ಗೋರಿಕಾಯಿ ಪಲ್ಯ ರೆಡಿಯಾಗಿದೆ ಟೇಸ್ಟಿಯಾಗಿ. ಆ ಪಲ್ಯ ರೆಡಿಯಾಗೋಷ್ಟೊತ್ತಿಗೆ ನಾನು ಚಪಾತಿ ಹಿಟ್ಟನ್ನು ರೆಡಿ ಮಾಡ್ಕೊಂಡಿದ್ದೆ. ಸ್ವಲ್ಪ ಮೈದಾ ಗೋಧಿ ಎರಡೂ ಮಿಕ್ಸ್ ಮಾಡಿ ಕಲಸಿ ಸಾಫ್ಟಾಗಿ ಇಟ್ಕೊಂಡಿದ್ದೆ. ಅದನ್ನು ಉಂಡೆಗಳು ಮಾಡಿ ಇಟ್ಟಿದ್ದೀನಿ. ಈಗ ಚಪಾತಿ ರೆಡಿ ಮಾಡ್ಕೊತಾ ಇದ್ದೀನಿ ನಾನು. ಪಲ್ಯ ಮಾಡಿ ಹೋದವರು ನಮ್ಮ ಮನೆ ಹೊರಗಡೆ ಸ್ವಲ್ಪ ಸೆಕೆ ಅಂತ, ನಾನು ಅಷ್ಟರೊಳಗೆ ಚಪಾತಿ ಮಾಡಿಕೊಡೋಣ ಅಂಥೇಳಿ ಮಡಚಿ ಮಡಿಕೆ ಚಪಾತಿ ಮಾಡ್ತಿದ್ದೆ. ಮಡಚಿದ್ರೆ ಮಡಿಕೆ ಮಾಡಿದ್ರೆ ಒತ್ತಿದ್ರೆ ಚೆನ್ನಾಗಿ ಬರುತ್ತೆ ಸಾಫ್ಟಾಗಿ ಅಂಥೇಳಿ ಚಪಾತಿನ ರೆಡಿ ಮಾಡ್ಕೊತಾ ಇದ್ದೆ ನಾನು. ಅಡುಗೆ ಒಂದು ರೆಡಿ ಆಗಿಬಿಟ್ರೆ ಸಾಕು ಅಂಥೇಳಿ ಬೇಗ ಬೇಗ ಮಾಡ್ಕೊತಾ ಇದ್ದೆ. ಚಪಾತಿ ಒಂದು ಮಾಡಿದ್ರೆ ಆಯಿತು ಅಡುಗೆ. ಚಿತ್ರಾನ್ನ ಮಾಡಿದ್ದೆ ನಾನು. ಅನ್ನ ಇತ್ತು ಬೆಳಗ್ಗೆದು, ಚಿತ್ರಾನ್ನ ಮಾಡಿದ್ದೆ, ಅದು ಸ್ವಲ್ಪ ಇತ್ತು. ಹಾಗಾಗಿ ಅದ್ರ ಜೊತೆಗಿರಲಿ ಅಂಥೇಳಿ ಸ್ವಲ್ಪ ಚಪಾತಿನೂ ಮಾಡ್ಕೊತಿದ್ದೆ. ನಮ್ಮ ಮನೆಯವ್ರು ರೈಸ್ ಐಟಮ್ ತಿನ್ನೋದು ಕಡಿಮೆ ನೈಟ್ ಹೊತ್ತು, ಅವ್ರಿಗೆ ಚಪಾತಿ ಬೇಕು ಅಂಥೇಳಿ, ಹಾಗೆ ಮಕ್ಕಳು ಸಹ ಒಂದೊಂದು ತಿಂತಾರೆ ಅಂತ ಜೊತೆಯಲ್ಲೇ ಚಪಾತಿನೂ ಸಹ ಮಾಡ್ತಿದ್ದೆ. ಬರೀ ರೈಸ್ ಆದ್ರೇ ರೈಸ್ ಒಂದೇ ತಿನ್ನೋದಿಲ್ಲ, ಇಲ್ಲ ಚಪಾತಿ ಅಂದರೆ ರೈಸ್ ಕೇಳ್ತಾರೆ, ಎರಡೂ ಇದ್ದರೆ ಸರಿಯಾಗುತ್ತೆ ಅಂಥೇಳಿ ಮಾಡಿಕೊಂಡೆ. ಚಪಾತಿ ಅಂತೂ ಚೆನ್ನಾಗಿ ಬಂತು ಸಾಫ್ಟಾಗಿ. ಮುಂಚೆನೇ ಕಲಸಿಟ್ಟಿದ್ದೆ, ಸ್ವಲ್ಪ ನೆನೆಸಿದ್ರೆ ನಾವು ಸಾಫ್ಟಾಗಿ ಬರುತ್ತಲ್ವ, ಹಾಗಾಗಿ ನೆನೆಸಿಟ್ಟಿದ್ದೆ ನಾನು ಹಿಟ್ಟನ್ನು ಕಲಸಿ. ನೋಡಿ, ಚಪಾತಿನೂ ಸಹ ರೆಡಿ ಆಯಿತು. ಎಲ್ಲ ಮಾಡ್ಕೊಂಡಿದ್ದೀನಿ ಚಪಾತಿ. ಈಗ ಊಟಕ್ಕೆ ಕೂತ್ಕೊಂಡ್ವಿ. ಮಕ್ಕಳಿಗೆಲ್ಲ ನಮ್ಮ ಮನೆಯವರಿಗೆ ಊಟ ಹಾಕ್ಕೊಟ್ಟು ಊಟ ಎಲ್ಲ ನೀಟಾಗಿ ಅವರು ಮುಗಿಸಿದ ತಕ್ಷಣವೇ ನಾನು ಫುಲ್ಲು ಅಡುಗೆ ಮನೆ ಕ್ಲೀನಿಂಗಿಗೆ ಹೋಗಬೇಕಾಗುತ್ತೆ. ಅದಕ್ಕೆ ಬೇಗ ಬೇಗ ಊಟ ಮಾಡಿದೆ. ನೋಡಿ, ಊಟ ಮಾಡೋದು ನಮ್ಮದೆಲ್ಲ ಹೆಂಗಸ್ರು ಇದೇ ಕೆಲಸ ಅಲ್ವಾ, ಊಟ ಮಾಡೋದಷ್ಟೇ. ಊಟ ಮಾಡಿದ ಫೈವ್ ಮಿನಿಟ್ಸ್ ಒಳಗೆ ಮತ್ತೆ ಕೆಲಸ ಶುರುವಾಗುತ್ತೆ ಕ್ಲೀನಿಂಗು. ಹಾಗಾಗಿ ಅವರೆಲ್ಲ ಊಟ ಮಾಡೋದನ್ನೇ ಕಾಯ್ತಿದ್ದೆ. ಮಕ್ಕಳೆಲ್ಲ ನಿಧಾನಕ್ಕೆ ಊಟ ಮಾಡ್ತಿದ್ರು. ನಾನು ಊಟ ಮಾಡಿ ಬಂದು ನೋಡಿ, ಚಪಾತಿ ಹಿಟ್ಟು ಇನ್ನೂ ಸ್ವಲ್ಪ ಮಿಕ್ಕಿತ್ತು, ಅದನ್ನು ಸ್ವಲ್ಪ ಎಣ್ಣೆ ಹಾಕಿ ಕಲಸಿ ಒಂದು ಬಾಕ್ಸಲ್ಲಿಟ್ಟು ಫ್ರಿಜ್ಜಲ್ಲಿ ಎತ್ತಿಟ್ಟೆ, ನಮ್ಮ ಮನೆಯವ್ರಿಗೆ ನಾಳೆ ಮಾಡಿಕೊಡೋಣ ಅಂಥೇಳಿ. ಅಷ್ಟೊತ್ತಿಗೆ ನೋಡಿ ಕಿಚನ್ ತುಂಬ ಪಾತ್ರೆ ಬಿದ್ದಿತ್ತು. ಸಂಜೆದೇನೆ, ಮಧ್ಯಾಹ್ನ ಎಲ್ಲ ತೊಳೆದಿದ್ದೆ. ನಮ್ಮದು ಸಿಂಕ್ ಬಂದು ತುಂಬ ಚಿಕ್ಕದಾಗಿದೆ, ಹಾಗಾಗಿ ಸ್ವಲ್ಪ ಇಟ್ಟರು ಅದು ಜಾಸ್ತಿ ಅನಿಸುತ್ತೆ ಪಾತ್ರೆ, ತೊಳೆಯೋದಕ್ಕಾಗಲ್ಲ, ಇಕ್ಕಟ್ಟಾಗುತ್ತೆ. ಆಗಾಗ ತೊಳ್ಕೊಂಬಿಡ್ತೀನಿ ನಾನು. ಇವತ್ತು ಸ್ವಲ್ಪ ಜಾಸ್ತಿ ಆಯಿತು, ಹಾಗಾಗಿ ನೀಟಾಗಿ ಎಲ್ಲ ನಾನು ವಾಶ್ ಮಾಡಿಕೊಂಡೆ ಪಾತ್ರೆಗಳನ್ನ. ವಾಶ್ ಮಾಡಿ ನಾನು ನೈಟ್ ಹೊತ್ತು ಯಾವತ್ತೂ ಪಾತ್ರೆಗಳನ್ನ ಉಳಿಸಲ್ಲ. ನಂಗೆ ಹುಷಾರಿಲ್ಲ ಅಂದರೂ ಪರವಾಗಿಲ್ಲ, ನನ್ನ ಮಗಳು ಅಥವಾ ನನ್ನ ಹಸ್ಬೆಂಡ್ ಕ್ಲೀನ್ ಮಾಡ್ತಾರೆ. ಕಿಚನ್ ಕ್ಲೀನ್ ಮಾಡೇ ನಾನು ಮಲ್ಕೊಳೋದು ನೈಟ್ ಹೊತ್ತು. ಹಾಗೆ ಯಾವತ್ತೂ ಬಿಡೋದಿಲ್ಲ, ಹಾಗೆ ಬಿಡ್ಕೂಡ್ದು ಮನೇಲಿ. ಅದೊಂಥರ ನಮಗೆ ಆರೋಗ್ಯಕ್ಕೂ ಒಳ್ಳೆಯದಲ್ಲ, ಮತ್ತು ಅದು ಒಂಥರ ದರಿದ್ರ, ನಾವೇ ದರಿದ್ರ ದೇವತೆನ ಬರಮಾಡ್ಕೊಂಡಂಗೆ ಮನೆಗೆ. ಹಾಗಾಗಿ ಯಾರು ಏನೇ ಅಂದರೂ ಸರಿಪ್ಪ, ಎಷ್ಟೋ ಸಲ ಹುಷಾರಿಲ್ಲ ಅಂತ ಪರವಾಗಿಲ್ಲ ಅಂತಾರೆ, ಅದು ನಾನು ಮಾತ್ರ ಕ್ಲೀನಿಂಗ್ ಮಾಡೇ ನೋಡಿ ನೀಟಾಗೆಲ್ಲ ಚಪಾತಿ ಎಲ್ಲ ಒತ್ತಿದೆ ಅಲ್ವಾ, ಅದೆಲ್ಲ ಸ್ವಲ್ಪ ಗಲೀಜಿತ್ತು. ನೀಟಾಗಿ ಗ್ಯಾಸು ಶೆಲ್ಫ್ ಆಗಲಿ ಟೈಲ್ಸೆಲ್ಲ ಅದು ದಿನ ವಾಶ್ ಮಾಡ್ಬೇಕು ನಮ್ಮದು, ಅಂದರೆ ಆಗಾಗ ಒರೆಸ್ಕೊಬೇಕಲ್ವ, ಅದು ವೈಟ್ ಕಲರ್ ಇರೋದ್ರಿಂದ ಕಲೆ ಬೇಗ ಆಗುತ್ತೆ. ಒಂದ್ಸಲ ಸಾಂಬಾರು ಕೂಗಿದ್ರೆ ಸಾಕು ಕಲೆ ಆಗೋಗುತ್ತೆ ಅಲ್ವಾ. ಯಾರ್ಯಾರ ಮನೆ ನೋಡಿ ವೈಟ್ ಕಲರು ಟೈಲ್ಸ್ ಇದೆ, ಇದೇ ರೀತಿ ಆಗುತ್ತಲ್ವ.
ಆಗ ಕ್ಲೀನ್ ಮಾಡಿಕೊಂಡ್ರೆ ನೀಟಾಗಿರುತ್ತೆ. ಇಲ್ಲ ನಾವು ಅಪರೂಪಕ್ಕೆ ಕ್ಲೀನ್ ಮಾಡೋಕ್ಕೋದ್ರೆ ಅದು ಫುಲ್ಲು ಎಣ್ಣೆ ಜಿಡ್ಡು ಎಲ್ಲ ಗಲೀಜಾಗಿಬಿಡುತ್ತೆ. ಹಾಗಾಗಿ ಆಗ ಕ್ಲೀನ್ ಮಾಡ್ಕೊತಾ ಇರ್ತೀನಿ ನಾನು. ನಾವು ತಿಂದಿದ್ದು ಒಂದು ಐದು ನಿಮಿಷಕ್ಕೆ ಕ್ಲೀನಿಂಗ್ ಹಾಫ್ ಆನ್ ಅವರ್ ಮೇಲೆ ಒನ್ ಅವರ್ ಆಗೋಗುತ್ತೆ ನನಗೆ. ಡೈಲಿ ಇದೇ ರೀತಿ ನಾನು ಕ್ಲೀನ್ ಮಾಡಿ ಮಲ್ಕೊಳ್ಳೋದು. ಮಲ್ಗೋಕ್ಕೆ ಮುಂಚೆ ಅಡುಗೆ ಮನೆ ನೀಟಾಗಿ ಆಗಿರ್ಬೇಕು ನನಗೆ. ತೊಳೆದು ನೀಟಾಗೆಲ್ಲ ಒರೆಸು ಇಟ್ಟು ಆನಂತರ ನಾನು ಮಲ್ಕೊಳ್ಳೋದು. ಹಾಗಾಗಿ ನೋಡಿ ನೀಟಾಗೆಲ್ಲ ಸ್ವಲ್ಪ ಟೈಲ್ಸ್ಗೆ ಸಾಂಬಾರೆಲ್ಲ ಸಿಡ್ದಿತ್ತು, ನೀಟಾಗಿ ಒರೆಸ್ಕೊಂಡೆ. ಈಗ ನೀಟಾಗಿ ನೋಡಿ. ಸ್ಟೌವು ಅಷ್ಟೇ, ಕಲೆಗಿಲೆ ಅದು ಉಜ್ಜಿ ಇಟ್ಕೊಂಡ್ಬಿಡ್ತೀನಿ ನೀಟಾಗಿ. ಬೆಳಗ್ಗೆ ಎದ್ದಿದ ತಕ್ಷಣ ನಾವು ಅಡುಗೆ ಮಾಡ್ಕೊಬೋದು ಹೋಗಿ. ಇಲ್ಲ ಬೆಳಗ್ಗೆ ಎದ್ದು ನಾವೆಲ್ಲ ಪಾತ್ರೆ ತೊಳ್ಕೊಬೇಕಂದ್ರೆ ಆಗೋದಿಲ್ಲ, ಅರ್ಜೆಂಟಲ್ಲಿ ಅಡುಗೆ ಮಾಡೋಕ್ಕೂ ಕಷ್ಟ ಆಗುತ್ತೆ. ಈಗ ನೀಟಾಗಿ ಆಗಿದೆ ನೋಡಿ. ಇದಾಗಿತ್ತು ಇವತ್ತಿನ ಬ್ಲಾಗ್. ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಎಲ್ಲರಿಗೂ ಧನ್ಯವಾದಗಳು.